ಈಗ ನೂಡಲ್ಸು, ಈಗ ಟೂ ಮಿನಿಟ್ ನೂಡಲ್ಸಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಎಂಪ್ಟಿ ಕ್ಯಾಲೋರೀಸ್ ಇರುತ್ತೆ, ನ್ಯೂಟ್ರಿಷನ್ ಇರಲ್ಲ.
ಹ್ಮ್. ಹ್ಮ್.
ಈಗ ರಾಗಿ ತೊಗೊಳ್ಳಿ, ಕ್ಯಾಲೋರೀಸ್ ಇರುತ್ತೆ, ಅದ್ರ ಜೊತೆಗೆ ನ್ಯೂಟ್ರಿಷನ್ನು ಇರುತ್ತೆ, ಫೈಬರ್ ಇರುತ್ತೆ.
ಹ್ಮ್. ಹ್ಮ್.
ಓಕೆ, ಅದು ಒಳ್ಳೆಯದು. ಅದು ರಾಗಿಲಿ ಏನಿರುತ್ತೆ ಅಂತ ಎಕ್ಸಾಂಪಲ್, ರಾಗಿ, ಮಿಲೆಟ್ಸ್ ಎಲ್ಲ ಸಿರಿಧಾನ್ಯ ಎಲ್ಲ ಯಾವುದಾದ್ರೂ ತೊಗೋಬೋದು. ಓಕೆ, ಅದು ಸ್ವಲ್ಪ ತಿಂದ್ರೇ ಹೊಟ್ಟೆ ತುಂಬ್ದಂಗಿರುತ್ತೆ.
ಹ್ಮ್ ಹ್ಮ್. ಹೌದು.
ಓಕೆ, ಸೊ ಆವಾಗ ಪೋರ್ಷನ್ ಸೈಜ್ ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
So calorie is a calorie, ಅದು ಯಾವುದಿಂದ ಬಂದರೂ ಕ್ಯಾಲರಿ. ಈಗ ಹಣ್ಣು ಒಳ್ಳೇದಲ್ಲ ಅಂತ ಒಳ್ಳೇದು ಅಂತ ಹೇಳ್ಬಿಟ್ಟು ಚೆಂದಾಗಿ ಹಣ್ಣು ತಿನ್ನೋಕ್ಕಾಗೋದಿಲ್ಲ.
Okay.
It's excess excess sugar, fructose, that also will turn into fat.
hmm. Milind Milind ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಮಾರ್ನಿಂಗ್ ಸೆಷನಲ್ಲಿ ನನ್ನ ಬ್ರೇಕ್ಫಾಸ್ಟ್ is ಫ್ರೂ ಫ್ರೂಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಇಡೀ ವಾಟರ್ಮೆಲನ್ ಸಿಕ್ಕಿದ್ರೆ I have whole watermelon or one whole papaya ಹಿಂಗೆ ಹೇಳ್ತಾ ಇದ್ರು.
ಹ್ಞೂ Yeah.
ಅದೇ how it works?
But you should remember that he's not a certified instructor.
Okay.
Okay, he's just a fitness enthusiast.
Okay.
So ಅವ್ರು ಏನು ತಿಂದರು? ಬರೀ ಫೈಬರ್ ತಿಂದರು. ಇದು ಪೊ ಇದು ವಾಟರ್ಮೆಲನಿಂದ ಬರೋ ಒಂದು ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಸೇರ್ತು.
Okay.
So where are the other nutrients?
Hmm.
Complex carbs ಬೇಕು, ಪ್ರೋಟೀನ್ ಬೇಕು, ಹೆಲ್ತಿ ಫ್ಯಾಟ್ ಬೇಕು, right?
Hmm. Hmm.
All these things you require. ಅದಿಲ್ವೇ ಇಲ್ಲ ಅಲ್ಲಿ.
Hmm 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 hmm.
So you should not have so much of anything.
Hmm. Anything.
ಏನಿದ್ರೂ ಮಾಡ್ರೇಷನ್ ಇರಬೇಕು. ಇವಾಗ ಎಲ್ಲ ಅತಿ, ಏನು ಮಾಡಿದ್ರು ಅತಿ, ಡಯಟ್ ಮಾಡಿದ್ರು ಅತಿ, ಎಕ್ಸಸೈಸ್ ಮಾಡಿದ್ರು ಅತಿ, ಇಲ್ದಿದ್ರೆ ಮಾಡದೇ ಇರೋದು ಅತಿ. <laughs> ಕೈ ಎತ್ತೋದಿಲ್ಲ. ಯಾ ಯಾರ ಮನೆದು ಗುರುಪ್ರವೇಶಕ್ಕೆ ಹೋಗಿದ್ದೆ, they were showing off, okay, you know everything is you know electronic and I just have to say, "Hey Siri, open the curtain, <laughs> close the curtain," <laughs> ಆ ಥರ.
Okay. ಹಾಂ ಹಾಂ.
Then I looked at her, I said, "Madam, very soon you'll be inviting health problems, okay?"
ಓ
ಮಾಡುವಂಥ ಒಂದು ಅಷ್ಟು ಮೂವ್ಮೆಂಟು ಹೋಯ್ತಾ? <laughs> ಯಾ ಯಾ ಅದು ಹೋಯ್ತು.
ಹೌದು, ಹಿಂಗೆ ಕೈ ಎತ್ತಿ ಸ್ವಿಚ್ ಆನ್ ಮಾಡೋದು, ಸ್ವಿಚ್ ಆಫ್ ಮಾಡೋದು ಹೋಯ್ತು. ಹ್ಮ್.
ಈಗ ಸಿದ್ಧ all these you are bringing upon you know these disease.
hmm.
Welcome ಕೊಡ್ತಾವೆ, ಇನ್ವಿಟೇಷನ್ ಕೊಡ್ತೀವಿ, open invitation. <laughs> So we have to change our lifestyle, mindset ಎಲ್ಲ ಚೇಂಜ್ ಮಾಡಬೇಕು.
Hmm.
ನೀವು ಯಾರನ್ನೂ ನೋಡೋಕೆ ಹೋಗಬೇಡಿ. ಓಕೆ, ನಮ್ಮ ಪೂರ್ವಿಕರನ್ನ ನೋಡಿ, ಎಷ್ಟು ಹೆಲ್ತಿಯಾಗಿದ್ದರು ಅವ್ರು, ಯಾಕೆ ತಿಂತಿದ್ರು, ಏನು ತಿಂತಿದ್ರು ಅವ್ರು.
ಹ್ಮ್.
ಬ್ರೆಡ್ ಅವಾಗೆಲ್ಲ ಕೊಡ್ತಿದ್ದಿದ್ದು ಹುಷಾರಿಲ್ಲದೆ ಇದ್ದವ್ರಿಗೆ. ಈಗ ಬ್ರೆಡ್ಡೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಜನ. <laughs> ಅದರಲ್ಲಿ ಏನಿದೆ? ನಿಮ್ಗೆ ಸಾಕಷ್ಟು ಬ್ರೆಡ್ ಸಿಗುತ್ತೆ, fibre.
That too it is wrong ಅಂತ ಹೇಳ್ತಾರಲ್ಲ, ಬ್ರೆಡ್ ಕೊಡೋದು ಹುಷಾರಿಲ್ಲದೆ ಇರೋರಿಗೆ.
ಓ ಹೌದು ಹೌದು definitely definitely you can't even digest that.
ಹ್ಮ್.
ಅಷ್ಟೊಂದು ಮೈದಾ ಇರುತ್ತಲ್ಲ ಅದರಲ್ಲಿ.
ಹ್ಮ್.
ಆ್ಯಂಡ್ ಅದರಲ್ಲಿ ಯುನೋ ತುಂಬ ಬರುತ್ತೆ, ಮಿಲೆಟ್ ಬ್ರೆಡ್ ಬರುತ್ತೆ, ಮತ್ತು ಬ್ರೌನ್ ಬ್ರೆಡ್ ಬರುತ್ತೆ, ಮತ್ತು ಅದರಲ್ಲಿ ಏನೋ ನಟ್ಸ್ ಹಾಕಿದ್ದೀವಿ, ಈ ಥರ ಹಾಕಿದ್ದೀವಿ, ಆ ಥರ ಹಾಕಿದ್ದೀವಿ. All that, it's sorry, it's not right. <laughs> So don't have it.
It's not right.
Cook it from the scratch and have it.
Hmm. So ಬೆಳಗ್ಗೆ ಎದ್ದು ನನ್ನ ಹತ್ರ I am using my brown but bread, ಅದಕ್ಕೆ ನಾನು ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ಬಿಟ್ಟೆ, avocado toast.
Bread, <laughs> avocado, <laughs> ಅವಕಾಡೋನು waste ಆಯಿತು ಅದರಿಂದ.
<laughs>
So it is not a healthy choice, it's not a healthy choice.
Not a healthy choice. So what is the healthy breakfast? ಏನು ಏನೇನು ಇರಬೇಕು ಅದರಲ್ಲಿ?
So ಅದೇ ನಾನು ಹೇಳ್ದಂಗೆ ಕಾರ್ಬ್ಸ್ ಇರಬೇಕು, ಕಾಂಪ್ಲೆಕ್ಸ್ ಕಾರ್ಬ್ಸು.
ಕಾರ್ಬ್ಸು ಕಾರ್ಬ್ಸ್ ಅಂದರೆ ಎಕ್ಸಾಂಪಲ್?
ಸಿಂಪಲ್ ಕಾರ್ಬ್ಸ್ ಇರುತ್ತೆ, ಕಾಂಪ್ಲೆಕ್ಸ್ ಕಾರ್ಬ್ಸ್ ಇರುತ್ತೆ.
Okay, explain me.
Simple carbs is maida.